ಸರ್ಕಾರದ ವಿರುದ್ಧ ನಾಲ್ಕು ಹಂತಗಳಲ್ಲಿ ಹೋರಾಟಕ್ಕೆ BJP ಪ್ಲಾನ್ ರೂಪಿಸಿದೆ. ಏಪ್ರಿಲ್ ಏಳರಿಂದ ನಾಲ್ಕು ಹಂತದಲ್ಲಿ ಜನಜಾಗೃತಿ ಯಾತ್ರೆಗೆ ನಿರ್ಧಾರವನ್ನ ಮಾಡಿದ್ದಾರೆ ಬಿಜೆಪಿಯವರು. ಯಾಕಂತಂದ್ರೆ ಅಧಿವೇಶನದಲ್ಲಷ್ಟೇ BJP ನಾಯಕರ ಅಬ್ಬರ ಅಂತ ಅಷ್ಟೇನಾ, ಹೊರಗಡೆ ಏನು ಪ್ರತಿಭಟನೆ ಮಾಡ್ತಿಲ್ಲ, ಯಾಕೋ ಮಂಕಾದ್ರು ವೀಕ್ ಆದ್ರು ಅಂತ ಕಾರ್ಯಕರ್ತರು ಅನ್ಕೊಳ್ತಾ ಇದ್ರು. ಈಗ ಮತ್ತೆ ಆಕ್ಟಿವ್ ಆಗ್ತಿದ್ದಾರೆ. ಏಪ್ರಿಲ್ ಏಳರಿಂದ ಹತ್ತರವರೆಗೆ ಮೊದಲ ಹಂತದ ಜನಜಾಗೃತಿ ಯಾತ್ರೆ ಇರುತ್ತೆ. ಇನ್ನು S C P T S P ಹಣ ದುರುಪಯೋಗ, ಮುಸ್ಲಿಂ ಮೀಸಲಾತಿ ಖಂಡಿಸಿ ಧರಣಿಯನ್ನ ಮಾಡ್ತಾರೆ. ಏಪ್ರಿಲ್ ಏಳರ ಮಧ್ಯಾಹ್ನ ಮೂರು ಗಂಟೆಗೆ ಜನಜಾಗೃತಿ ಯಾತ್ರೆಗೆ ಚಾಲನೆ ಕೊಡಲಾಗುತ್ತೆ. ಇನ್ನು ಈ ಯಾತ್ರೆಗೆ ಚಾಲನೆ ಕೊಡ್ತಾರೆ ಕೇಂದ್ರ ಸಚಿವ pralhad joshi. ಅಂದರೆ ಈ ಹೋರಾಟ ಏನಿದೆ BJP ಪಾಲಿಗೆ ಬಹಳ ಮುಖ್ಯವಾದದ್ದು. ಈ ಸಂದರ್ಭದಲ್ಲಿ ಬೆಲೆ ಏರಿಕೆಯ ವಿಚಾರಗಳು ಸೇರಿದಂತೆ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಕೂಡ ಇದರಲ್ಲಿ ಪ್ರಶ್ನೆ ಮಾಡಲಿದ್ದಾರೆ. ಏಪ್ರಿಲ್ ಏಳರಿಂದ ಹತ್ತರವರೆಗೆ ಮೊದಲ ಹಂತದ ಜನಜಾಗೃತಿ ಮಂಡ್ಯ ಮತ್ತು ಹಾಸನದಲ್ಲಿ ಶುರುವಾಗುತ್ತೆ. ಎಂಟಕ್ಕೆ, ಒಂಬತ್ತಕ್ಕೆ ಕೊಡಗು, ಮಂಗಳೂರು, ಏಪ್ರಿಲ್ ಹತ್ತಕ್ಕೆ ಉಡುಪಿ, ಚಿಕ್ಕಮಗಳೂರು. ಎರಡನೇ ಹಂತದ ಹೋರಾಟ ಏಪ್ರಿಲ್ ಹದಿಮೂರಕ್ಕೆ ಶುರುವಾಗುತ್ತೆ ಶಿವಮೊಗ್ಗದಲ್ಲಿ. ಹದಿಮೂರರ ಮಧ್ಯಾಹ್ನ ಉತ್ತರ ಕನ್ನಡ, ಹದಿನಾರಕ್ಕೆ ಬೀದರು, ಮಧ್ಯಾಹ್ನ ಕಲಬುರಗಿಯಲ್ಲಿ, ಹದಿನೇಳಕ್ಕೆ ವಿಜಯಪುರ, ಅದಾದಮೇಲೆ ಹದಿನೆಂಟು ಬೆಳಗಾವಿಯಲ್ಲಿ. ಮೂರನೇ ಹಂತದ ಹೋರಾಟ ಕೂಡ ಇಪ್ ಏಪ್ರಿಲ್ ಇಪ್ಪತ್ತೊಂದರಿಂದ ಯಾದಗಿರಿ, ರಾಯಚೂರಿನಲ್ಲಿರುತ್ತೆ. ಇಪ್ಪತ್ತೆರಡಕ್ಕೆ ಬಳ್ಳಾರಿ, ವಿಜಯನಗರ, ಇಪ್ಪತ್ತ್ಮೂರಕ್ಕೆ ಕೊಪ್ಪಳ, ಗದಗ, ಇಪ್ಪತ್ನಾಲ್ಕಕ್ಕೆ ಹಾವೇರಿ ಹಾಗೆ ದಾವಣಗೆರೆಯಲ್ಲಿ ನಡೆಯುತ್ತೆ. ನಾಲ್ಕನೇ ಹಂತದ ಹೋರಾಟ ಏಪ್ರಿಲ್ ಇಪ್ಪತ್ತೇಳಕ್ಕೆ ಚಿತ್ರದುರ್ಗ ಹಾಗೆ ತುಮಕೂರು, ಮೇ ಎರಡು ಚಿಕ್ಕಬಳ್ಳಾಪುರ ಹಾಗೆ ಕೋಲಾರ, ಮೇ ಮೂರಕ್ಕೆ ಬೆಂಗಳೂರು ಗ್ರಾಮಾಂತರ, ಗ್ರಾಮಾಂತರ ಮತ್ತು ರಾಮನಗರದಲ್ಲಿ ಆರಂಭ ಆಗಲಿದೆ.
ಏಪ್ರಿಲ್ ಏಳನೇ ತಾರೀಕು ನಾವು ಹೋರಾಟಕ್ಕೆ ನಾವು ಕರೆಯನ್ನು ಕೊಟ್ಟಿದ್ದೇವೆ. ಮೈಸೂರಿನಿಂದ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಈ ಜನಜಾಗೃತಿ ಹೋರಾಟ ಏಳನೇ ತಾರೀಕು ಮೈಸೂರಿನಿಂದ ಪ್ರಾರಂಭ ಆಗ್ತದೆ ಮಧ್ಯಾಹ್ನ ಮೂರು ಗಂಟೆಗೆ. ನಮ್ಮ ಕೇಂದ್ರದ ಸಚಿವರು ಹಿರಿಯರಾಗಿರ್ತಕ್ಕಂಥ ಮಾನ್ಯ pralhad joshi ಅವರು ಈ ನಮ್ಮ ಹೋರಾಟಕ್ಕೆ ಚಾಲನೆಯನ್ನು ನೀಡೋರಿದ್ದಾರೆ. ಮೂರು ಹಂತದ ನಾಲ್ಕು ಹಂತದಲ್ಲಿ ಹೋರಾಟವನ್ನು ನಾವು ಆಯೋಜನೆ ಮಾಡಿದ್ದೇವೆ.